Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ವಿಡಿಯೋ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, Marwai Sukka ಅಥವಾ ಮೊಳಿ ಸುಕ್ಕಾ ಅಂತ ಏನು ಕರಿತೀವಿ ಅದನ್ನು ಮಾಡಿ ತೋರಿಸೋಣ ಅಂತ ನಿಮಗೆಲ್ರಿಗೂ. ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಮೆಣಸನ್ನು ಹಾಕಬೇಕು. ಇದು ನಮ್ಮ ಅತ್ತೆ ಮಾಡ್ತಿರುವಂಥ ಸ್ಪೆಷಲ್ ರೆಸಿಪಿ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ಈ ವಿಡಿಯೋನ ನಾನು ಶೂಟ್ ಮಾಡ್ಕೊಂಡಿರುವಂಥದ್ದು. ಅವರೇ ಈ ಫುಲ್ ರೆಸಿಪಿನ ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲು ಬ್ಯಾಡಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಯಾವುದೇ ರೀತಿಯ ನೀವು ಎಣ್ಣೆ ಅಥವಾ ಆ ಥರ ಹಾಕೋಂಗಿಲ್ಲ. ಡೈರೆಕ್ಟಾಗಿ ಬಣಲೆನ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಒಂದು ಇಲ್ಲಿ 10 ಮೆಣಸು ಯೂಸ್ ಮಾಡಿರ್ಬೋದು ಅತ್ತೆ. ಸೊ ಅದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಏನು ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಈ Marwai ಏನಿದೆಯಲ್ಲ ಇದು ಬೋನ್ಗೆ ಆಮೇಲೆ ಹಾರ್ಟ್ಗೆ ತುಂಬ ಒಳ್ಳೆಯದು. ಇದು ಏನಂದರೆ ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ, ಕಬ್ಬಿಣಾಂಶ. ಹಾಗೆಯೇ ತಿನ್ನೋದ್ರಿಂದ ಹಾರ್ಟ್ ಮತ್ತು ಬೋನ್ಗೆ ತುಂಬ ಒಳ್ಳೆಯದು ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಇದು ಮಳೆಗಾಲ ಟೈಮಲ್ಲಿ ಜಾಸ್ತಿ ಸಿಗೋದಿಲ್ಲ, ಯಾಕಂದರೆ ನೀರು ಇರುತ್ತಲ್ಲ ಹೊಳೆಯಲ್ಲಿ. ಸೊ ಅದಕ್ಕೆ ಮಳೆಗಾಲ ಸ್ವಲ್ಪ ಕಡಿಮೆ ಆದಮೇಲೆ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಒಂದು ಸ್ಪೂನಷ್ಟು ಏನು ಕಾಳು ಮೆಣಸು, ಹಾಗೆಯೇ ಅರ್ಧ ಸ್ಪೂನ್ ಅಂದರೆ ಕಾಲು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊತಾ ಇದ್ದಾರೆ. ಹಾಗೆ ಇದು ಹೊಳೆಯಲ್ಲಿ ಸ್ವಲ್ಪ ಆಳದ ಜಾಗದಲ್ಲಿ ಹೋಗಿ, ಅಂದರೆ ಸೊಂಟದಷ್ಟು ನೀರು ಬರೋ ಅಷ್ಟು ಜಾಗಕ್ಕೆ ಹೋದಾಗ ಅಲ್ಲಿ ಅಡಿಗಡೆ ಇರುತ್ತೆ. ಸೊ ಇದನ್ನು ಹುಡುಕಿ ತಂದು ಸೇಲ್ ಮಾಡ್ತಾರೆ, ಹುಡುಕಿ ಅದನ್ನು ಸೇಲ್ ಮಾಡುವಂಥದ್ದು. ಹಾಗೆಯೇ ಒಂದು 3 ಟೇಬಲ್ ಸ್ಪೂನಷ್ಟು ಏನು ಕೊತ್ತಂಬರಿ ಬೀಜ, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಯೂಸ್ ಮಾಡಿದ್ದಾರೆ. ಹಾಗೆಯೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು, ಯಾವುದೇ ರೀತಿ ಎಣ್ಣೆ ಹಾಕಿ ರೋಸ್ಟ್ ಮಾಡೋ ಹಾಗಿಲ್ಲ. ಆಮೇಲೆ ಇದು ಮನೆ ಮನೆಗೂ ಮಾರ್ಕೊಂಡು ಬರ್ತಾರೆ. ಹಾಗೆ ಮಾರ್ಕೆಟ್ನಲ್ಲಿ ಹೋದಾಗಲೂ ನಿಮಗೆ Marwai ಸಿಗುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಓಮವನ್ನು ಹಾಕ್ಕೊಂಡಿದ್ದಾರೆ. ಇದಿಷ್ಟನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಳ್ಳುವಾಗ ಕೆಲವರು ಎಣ್ಣೆ ಯೂಸ್ ಮಾಡ್ತಾರೆ, ಬಟ್ ನಾವು ಯಾವುದೇ ರೀತಿ ಎಣ್ಣೆ ಯೂಸ್ ಮಾಡಿಲ್ಲ. ಹಾಗೆಯೇ ಇದಿಷ್ಟನ್ನು ಮಸಾಲ ಅಂದರೆ ಪೌಡರ್ ಟೈಪು ಮಾಡ್ಕೋತಾರೆ ಕೆಲವರು, ಸ್ವಲ್ಪ ನೀರು ಹಾಕಿಬಿಟ್ಟು ಮೆತ್ತಗೂ ಮಾಡ್ಕೋತಾರೆ, ಸುಕ್ಕ ಮಾಡುತ್ತಾರಲ್ಲ ಆ ಹದದಲ್ಲಿ. ಹಾಗೆ ಒಂದು ಅರ್ಧದಷ್ಟು ಈ ಈರುಳ್ಳಿಯನ್ನು ಹಾಕಿದ್ದಾರೆ, ಒಂದು ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ದಾರೆ, ಒಂದು 4 ಎಸಲಷ್ಟೇ. ಆಮೇಲೆ ಅದೇ ಬಾಣಲೆಗೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಜಾಸ್ತಿ ರೋಸ್ಟ್ ಮಾಡ್ಕೊಳ್ಳೋದೇನು ಬೇಡ. ಆ ರೋಸ್ಟ್ ಆದಾಗ ಏನಾಗುತ್ತೆ, ಘಮ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಲೈಟಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಆ ರೀಸನ್ನಿಂದಾಗಿ ಅವರು ಡ್ರೈ ರೋಸ್ಟನ್ನು ಮಾಡ್ಕೊತಾ ಇರುವಂಥದ್ದು, ಕಾಯಿನೂ ಕೂಡ. ಹಾಗೆಯೇ ಇದರಲ್ಲಿ ಮೊಳವೆ ಅಥವಾ Marwai ಅಂತ ಏನು ಕರೀತಾರೆ ಅದರಲ್ಲಿ ನಿಮಗೆ ತುಂಬ ವೆರೈಟೀಸು ಸಿಗುತ್ತೆ. ಇದು ಜಡ್ ಮೊಳಿ ಆದರೆ ಇನ್ನೊಂದು ಎಸೋಲಿ ಮೊಳಿ ಅಂತ ಸಿಗುತ್ತೆ. ಆಮೇಲೆ ಇನ್ನೊಂದು ಗ್ರೀನ್ ಕಲರ್ ಇರುತ್ತೆ, ಆ ಮೊಳಿ ದೊಡ್ಡ ಮೊಳಿನೂ ಸಿಗುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಹುಳಿಯನ್ನು ಹಾಕ್ಕೊಂಡು, ಅಂದರೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ನಾವು ಆವಾಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಮಸಾಲೆ ಇದೆಯಲ್ಲ, ಅವನ್ನೆಲ್ಲ ಮಿಕ್ಸಿಗೆ ಹಾಕಿ ಕಾಯಿ ಹಾಕ್ದಿರ ಫಸ್ಟು ಚೆನ್ನಾಗಿ ರುಬ್ಕೋಬೇಕು ಸಣ್ಣದಾಗೆ. ಆಮೇಲೆ ಕಾಯಿಯನ್ನು ಆ್ಯಡ್ ಮಾಡ್ಕೊಳ್ಳೋದು. ಯಾಕಂದರೆ ಕಾಯಿನ ಜಾಸ್ತಿ ತುಂಬ ಏನು ಫುಲ್ಲು ನುಣ್ಣಗೆ ಸಾರಿನ ಅದಕ್ಕೆ ಆ ಥರ ಕಡಿಯೋ ಹಾಗಿಲ್ಲಲ್ಲ. ಸೊ ಅದಕ್ಕೆ ನೋಡ್ತಾ ಇರ್ಬೋದು ನೀವು, ಗಜಬಜ ಅಂತ ಏನು ಕರಿತೀವಿ ಈ ಥರ ಕಡ್ಕೋಬೇಕು. ಆಮೇಲೆ ಒಂದು ಪಾತ್ರವನ್ನು ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ತೆಂಗಿನೆಣ್ಣೆನೂ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ಅಡುಗೆಗೆ ಯಾವ ಎಣ್ಣೆ ಯೂಸ್ ಮಾಡ್ತಾ ಇದ್ದೀರಾ ನೀವು ಆ ಎಣ್ಣೆನೂ ಯೂಸ್ ಮಾಡ್ಬೋದು. ಅದು ಕಾದ ನಂತರದಲ್ಲಿ ಬೇರೆ ಇನ್ನುಳಿದಿದ ಎಲ್ಲ ಇದನ್ನು ಹಾಕ್ಕೊಳ್ಳುವಂಥದ್ದು. ಮೊಳವೆ ಆ್ಯಕ್ಚುಲಿ ಮಳೆಗಾಲದಲ್ಲಿ ಕೆಲವು ಕಡೆ ಸಿಗುತ್ತೆ, ಬಟ್ ಅದು ತುಂಬ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಯಾಕಂದರೆ ಅದು ಸ್ಟೋರ್ ಮಾಡಿರುವಂಥದ್ದು, ಮರಳು ಪ್ರದೇಶದಲ್ಲಿ ಅದನ್ನು ಹೂತಿಟ್ಟಿರ್ತಾರೆ. ಸೊ ಆವಾಗ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರೋದಿಲ್ಲ, ಬಟ್ ಮಳೆ ಎಲ್ಲ ಬಿಟ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಈ ಕಾದಿರುವಂಥ ಎಣ್ಣೆಗೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು ಜಜ್ಜಿಬಿಟ್ಟು. ಆ ಬೆಳ್ಳುಳ್ಳಿ ಏನು ಒಗ್ಗರಣೆ ಥರ ಆದಾಗ ಅದ್ರದ್ದು ಫ್ಲೇವರೇ ಡಿಫ್ರೆಂಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ತರಹ ಬೆಳ್ಳುಳ್ಳಿಯನ್ನು ಅವರು ಜಜ್ಜಿ ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಹೊಳೆ ಭಾಗದಲ್ಲಿ ನಿಮಗೆ ಜಾಸ್ತಿ ಮರ್ವಾಯಿ ಅಂತ ಏನು ಕರಿತೀವಿ ಅದು ಸಿಗುವಂಥದ್ದು. ಆ್ಯಕ್ಚುಲಿ ಸಾಮಾನ್ಯವಾಗಿ ಹೊಳೆ ಕಡೆ ಇರೋರು ಅಥವಾ ಕರಾವಳಿ, ಮಂಗಳೂರು ಈ ಥರ ಪ್ರದೇಶದವರು ಜಾಸ್ತಿ ಇಷ್ಟಪಟ್ಟು ತಿನ್ನುವಂಥದ್ದು. ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೆ ಈವನ್ ಹೋಟೆಲ್ಸ್ಗಳಲ್ಲೂ ನಿಮಗೆ ವೆರೈಟಿ ವೆರೈಟಿ ಇದರಲ್ಲಿ ಸಿಗುತ್ತೆ ರೆಸಿಪೀಸು. ಆಮೇಲೆ ಸ್ವಲ್ಪ ಒಂದು 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡೋದು. ಅದಾದಮೇಲೆ ಶುಂಠಿನೂ ಸಣ್ಣದಾಗಿ ಜಜ್ಜಿಬಿಟ್ಟು ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದಾರೆ. ಇದು ಆ್ಯಕ್ಚುಲಿ ಕೊಚ್ಚಕ್ಕಿ ಗಂಜಿ ಜೊತೆಗೆ ಟೇಸ್ಟು ಅಮೇಝಿಂಗ್ ಅಂತಲೇ ಹೇಳ್ಬೋದು. ಇದ್ರ ಮುಂದೆ ಬೇರೆ ಯಾವುದು ರೆಸಿಪಿ ಇದ್ರೂ ಬೇಕು ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕೊಚ್ಚಕ್ಕಿ ಗಂಜಿ. ಬಿಸಿ ಬಿಸಿ ಗಂಜಿ ಜೊತೆಗೆ ಈ ಮರ್ವಾಯಿ ಸುಕ್ಕ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇದನ್ನು ಡೈರೆಕ್ಟಾಗಿ ಏನು ಆನಿಯನ್ ಎಲ್ಲ ಫ್ರೈ ಮಾಡ್ಕೊಂಡ್ವಲ್ಲ ಅದಕ್ಕೆ ಹಾಕೋದು. ಇದು ಜಾಸ್ತಿ ಹೊತ್ತೇನು ಬೇಯೋದು ಬೇಕಾಗೋದಿಲ್ಲ, ಒಂದು 10 ನಿಮಿಷ ಮುಚ್ಚಳನ ಮುಚ್ಚಿಟ್ರೆ ನೀರೆಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಏನು ರೆಡಿ ಆಗ್ತಾ ಇದೆ ಅಂತ ಅರ್ಥ. ಆ್ಯಕ್ಚುಲಿ ಹೀಗೆ ನೋಡ್ತಾ ಇರ್ಬೋದು ನೀವು, ಮುಚ್ಚಳನ ಮುಚ್ಚಿಟ್ಬಿಡಬೇಕು. ನೋಡಿ ನೀರೆಲ್ಲ ಈ ಥರ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಬಿಟ್ಕೊಂಡು ಆದಮೇಲೆ ನಾವು ಇಲ್ಲಿ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇರೋದು. ಯಾಕಂದರೆ ಯೂಶ್ವಲಿ ಹೊಳೆಯಲ್ಲಿ ಸಿಗುವಂಥ ಐಟಮ್ಸ್ ಎಲ್ಲ ಗೌಲ್ ಸ್ಮೆಲ್ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಘಮ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಹೆಲ್ಪ್ ಮಾಡ್ತಿರೋದಷ್ಟೇ ಇಲ್ಲಿ. ಅತ್ತೆದು ಇದು ರೆಸಿಪಿ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿ ಸತಿ ಹೋದಾಗಲೂ ಮಾಡ್ತಾರೆ. ಬಟ್ ವೀಡಿಯೋ ಒಂದು ಮಾಡ್ಕೊತಾ ಇರಲಿಲ್ಲ, ಯಾಕಂದರೆ ಅವಾಗ ಯೂಟ್ಯೂಬ್ ಚಾನಲ್ ಇರಲಿಲ್ಲವಲ್ಲ. ಸೊ ಚೆನ್ನಾಗಿ ತಿನ್ಕೊಂಡು ಬರ್ತಾಯಿದ್ವಿ. ಹಾಗೆಯೇ ಇದ್ರ ಜೊತೆ ನಾನು ಆಲ್ರೆಡಿ ಒಂದು ಅಪ್ಲೋಡು ಮಾಡಿದ್ದೀನಿ ವಿಡಿಯೋ, ಮರ್ವಾಯಿ ಪುಂಡಿ ಅಥವಾ ಮೊಳಿ ಹಿಟ್ಟು ಅಂತ ಏನು ಕರಿತೀವಿ, ಆ ರೆಸಿಪಿನೂ ಅವರೇ ಮಾಡಿರುವಂಥದ್ದು, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಇದ್ದರೆ ಅದನ್ನು ಒಂದು ಸತಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಡಬೇಕು. ಅದು ಚೆನ್ನಾಗಿ ಬೇಯಬೇಕಲ್ವ, ಸೊ ಅದಕ್ಕೆ ಇದಕ್ಕೆ 10 ಮಿನಿಟ್ಸ್ ಬಿಡಬೇಕು. ಓಪನ್ ಮಾಡಿ ನೋಡಿದಾಗ ಈ ಥರ ನೀಟಾಗಿ ನೋಡಿ, ನೀರೇನಿತ್ತು ಅದೆಲ್ಲ ಡ್ರೈ ಆಗಿಬಿಟ್ಟು ಈ ಥರ ಏನು ಮೊಳವೆ ಬೆಂದು ರೆಡಿಯಾಗಿತ್ತು. ಸೊ ಇದಕ್ಕೀಗ ಡೈರೆಕ್ಟಾಗಿ ಮಸಾಲಾನ ಹಾಕೋದು. ಏನು ಕಡ್ದಿಟ್ಕೊಂಡಿದ್ವಲ್ವ ಆ ಮಸಾಲಾನ ಡೈರೆಕ್ಟಾಗಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಯ್ತಷ್ಟೇ. ನೋಡ್ತಾ ಇರ್ಬೋದು ನೀವಿಲ್ಲಿ ನೀಟಾಗಿ ಹಾಕಿಬಿಟ್ಟು ಮಿಕ್ಸಿನಲ್ಲಿರುವಂಥದ್ದನ್ನೆಲ್ಲ ತೆಗೆದು ನೀಟಾಗಿ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಸೊ ಹಾಕ್ಕೊಂಡಾಗ ಅದು ಮಿಕ್ಸ್ ಮಾಡಬೇಕು ನೀಟಾಗಿ ಎಲ್ಲ. ಏನು ಮೊಳವೆ ಅಥವಾ ಇದು ಮಳಿ ಸುಕ್ಕ ಇದೆಯಲ್ಲ, ಮಳಿಗೆಲ್ಲ ಹಿಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ನೋಡ್ತಾ ಇರ್ಬೋದು ನಮ್ಮ ಅತ್ತೆ ಇಲ್ಲಿ ಹೆಂಗೆ ಮಿಕ್ಸ್ ಮಾಡ್ತಿದ್ದಾರಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಖಾರ ಎಲ್ಲ ಮೊಳವೆಗೂ ಹಿಡಿಯುತ್ತೆ. ಸೊ ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಮಸಾಲೆ ಹಾಕಿನೂ ಅಷ್ಟೇ, ಜಾಸ್ತಿ ಹೊತ್ತೇನು ಬೇಯಿಸೋದು ಆ ಥರ ಎಲ್ಲ ಏನು ಬೇಡ, ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಆಲ್ಮೋಸ್ಟ್ ಮೊಳಿ ಸುಕ್ಕ ರೆಡಿ ಆಗ್ತಾ ಬಂತು. ಉಪ್ಪು ಬೇಕು ಅಂದರೆ ಚೆಕ್ ಮಾಡಿ ಉಪ್ಪನ್ನ ಹಾಕ್ಕೊಳ್ಳಬೋದು. ಈ ಥರ ಕಾಣುತ್ತೆ ಮಾಡ್ತಾ ಇರುವಾಗ. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಥರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆಯೇ ಯಾವ್ದಾದ್ರು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಈ ಥರ ಸ್ವಲ್ಪ ಮಸಾಲೆ ಹಾಕಿದ್ಮೇಲೆ ಕ್ಲೋಸ್ ಮಾಡಿಡಬೇಕು. ಅದೇ 5 ಮಿನಿಟ್ಸ್ ಬೆಂದರೆ ಸಾಕು. ಆಲ್ರೆಡಿ 10 ಮಿನಿಟ್ಸ್ ನಾವು ಏನು ಮೊಳವೆನ ಬೇಯಿಸಿರ್ತೀವಲ್ಲ, ಸೊ ಒಂದು 5 ಮಿನಿಟ್ಸ್ ಮಸಾಲೆ ಬೆಂದರೆ ಸಾಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ರೆಡಿ ಆಗೋಯ್ತು. ಇದೇ ಥರ ರೆಸಿಪಿನ ನಾವು ಮಾಡೋದನ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.